ನಮಸ್ಕಾರ ವೀಕ್ಷಕರೇ, ಇಡೀ ಭಾರತೀಯರು ಖುಷಿ ಪಡುವಂತ ಮತ್ತೊಂದು ಸುದ್ದಿ ಬಂದಿದೆ ಅಂತ ಹೇಳ್ಬೋದು. ಅದೇನಪ್ಪ ಅಂದರೆ, ಬುಲೆಟ್ ಟ್ರೈನನ್ನು ಇಷ್ಟು ದಿನ ನಾವು ಜಪಾನಿಂದ ತರಿಸಿಕೊಳ್ತಿದ್ವಿ. ಆದರೆ ಈಗ ಬುಲೆಟ್ ಟ್ರೈನ್ಗಿಂತ ವೇಗವಾಗಿ ಹೋಗುವಂಥ ಟ್ರೈನ್ಗಳನ್ನು ನಮ್ಮ ಭಾರತದಲ್ಲೇ ಮ್ಯಾನುಫ್ಯಾಕ್ಚರಿಂಗನ್ನು ಮಾಡ್ತಿದ್ದೀವಿ. ಅದರಲ್ಲೂ ಕೂಡ ಇತ್ತೀಚೆಗೆ ವಂದೇ ಭಾರತ್ ಟ್ರೈನು ಎಷ್ಟು ಸದ್ದು ಮಾಡ್ತಿದೆ ಅಂತ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ವಂದೇ ಭಾರತ್ ಟ್ರೈನು ಒಂದು ಹೊಸ ದಾಖಲೆಯನ್ನು ಕೂಡ ಬರೆದಿದೆ. ಇಡೀ ವಿಶ್ವದ ಯಾವ ದೇಶ ಕೂಡ ಆ ದಾಖಲೆಯನ್ನು ಮಾಡೋದಕ್ಕಾಗಿರಲಿಲ್ಲ. ಅದೇನಪ್ಪ ಅಂದರೆ, ಸಹಜವಾಗಿ ಬುಲೆಟ್ ಟ್ರೈನ್ ಒಂದರಿಂದ ನೂರು ಕಿಲೋಮೀಟರ್ ಅಂದರೆ ಸೊನ್ನೆಯಿಂದ ನೂರು ಕಿಲೋಮೀಟರ್ ಹೋಗೋದಕ್ಕೆ ಐವತ್ತೈದು ಸೆಕೆಂಡ್ ತೆಗೆದುಕೊಳ್ಳುತ್ತೆ. ಆದರೆ ಇತ್ತೀಚೆಗೆ ಮಾಡಿರುವಂಥ ವಂದೇ ಭಾರತ್ ಟ್ರೈನ್ ಸೊನ್ನೆಯಿಂದ ನೂರು ಕಿಲೋಮೀಟರ್ ಸ್ಪೀಡ್ ಹೋಗೋದಿಕ್ಕೆ ಕೇವಲ ಐವತ್ತೆರಡು ಸೆಕೆಂಡ್ ತಗೊಂಡಿದೆ. ಮತ್ತೆ ಇನ್ಮೇಲೆ ಬುಲೆಟ್ ಟ್ರೈನ್ಗಳನ್ನ ನಮ್ಮ ಭಾರತದಲ್ಲೇ ಮಾಡ್ತಾರೆ. ಹಾಗಿದ್ರೆ ಕಂಪ್ಲೀಟ್ ಸುದ್ದಿ ಏನು? ಮೋದಿಯವರ ತ್ರೀ ಪಾಯಿಂಟ್ ಜೀರೋ ಅಂದ್ರೆ ಮೋದಿಯವರು ಮತ್ತೆ ಅಧಿಕಾರಕ್ಕೆ ಬಂದ್ರೆ ಇಡೀ ಭಾರತದ ರೈಲ್ವೆ ಸಿಸ್ಟಮ್ ಅನ್ನೇ ಚೇಂಜ್ ಮಾಡ್ತೀವಿ ಅಂತ ಹೇಳ್ತಿರೋದು ಹೇಗೆ? ಕಂಪ್ಲೀಟ್ ಸುದ್ದಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲನೇದಾಗಿ ಇಸ್ರೋ ಬಗ್ಗೆ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಇಸ್ರೋ ಅತಿ ಕಡಿಮೆ ಬೆಲೆಯಲ್ಲಿ ಯಾವ ರೀತಿ ಸಾಧನೆಯನ್ನ ಮಾಡ್ಬೋದು ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿ ಹೆಸರು ಮಾಡಿದೆ ಅಂತ ಕೂಡ ಗೊತ್ತು. ನಾವು ಚೀಪ್ ಅಂಡ್ ಬೆಸ್ಟ್ ಪ್ರಾಡಕ್ಟ್ಗಳನ್ನು ತಯಾರು ಮಾಡ್ತೀವಿ. ಅದೇ ರೀತಿ ಯಾಕೆ ಈ ಬುಲೆಟ್ ಟ್ರೈನ್ಗಳನ್ನು ನಮ್ಮ ಭಾರತದಲ್ಲೇ ಮಾಡೋದಕ್ಕಾಗೋದಿಲ್ಲ ಅಂತ ಭಾರತ ಸರ್ಕಾರ ಚಿಂತನೆ ಮಾಡ್ತಿದೆ. ಹೌದು, ವಂದೇ ಭಾರತ್ ಇದೀಗ ಒಂದು ಹೊಸ ದಾಖಲೆಯನ್ನು ಮುಟ್ಟಿದೆ. ಸಹಜವಾಗಿ ಬುಲೆಟ್ ಟ್ರೈನ್ ಎಷ್ಟು ಸ್ಪೀಡ್ ಹೋಗುತ್ತೆ ಅಂದ್ರೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಪರ್ ಅವರ್ ಸಹಜವಾಗಿ ಕಾನ್ಸ್ಟೆಂಟ್ ಆಗಿ ಸ್ಪೀಡ್ ಅನ್ನ ಮೇಂಟೈನ್ ಮಾಡಬಹುದು. ಆದ್ರೆ ಈಗ ಬರ್ತಿರುವಂತ ಲೇಟೆಸ್ಟ್ ವಂದೇ ಭಾರತ್ ಸರಿಸುಮಾರು ಇನ್ನೂರ ಇಪ್ಪತ್ತು kilometre per hour maximum speed ಹೋಗ್ಬೋದು ಅಂತ ತಿಳಿದು ಬರ್ತಿದೆ. ಆದ್ರೆ ಅದಕ್ಕೆ ನಮ್ಮ ರೈಲಿನ ಹಳಿಗಳು ಸಪೋರ್ಟ್ ಮಾಡಬೇಕು. ಮತ್ತೆ ಈಗ ಸದ್ಯಕ್ಕೆ ಮುಂಬೈ ಅಹಮದಾಬಾದ್ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಬುಲೆಟ್ ಟ್ರೈನ್ ಓಡಾಡೋದು ಬಹುತೇಕ ಫೈನಲ್ ಆಗಿದೆ. ಗುಜರಾತ್ ಮತ್ತು ಮಹಾರಾಷ್ಟ್ರದಲ್ಲಿ ಲ್ಯಾಂಡ್ ಅಕ್ವಿಸೇಷನ್ದು ತುಂಬಾ ಅಂದ್ರೆ ತುಂಬಾ ಇಶ್ಯೂ ಇತ್ತು. ಈಗ ಸದ್ಯಕ್ಕೆ ನೀವು ಈ ವಿಡಿಯೋಗಳಲ್ಲಿ ನೋಡ್ತಿರ್ಬೋದು ಎಷ್ಟರ ಮಟ್ಟಕ್ಕೆ ಕೆಲಸ ಆಗಿದೆ ಅಂತ. ಓವರ್ ಆಲ್ ಆಗಿ ಹೇಳೋದಾದ್ರೆ ಒಂದು ಅರವತ್ತು ಪರ್ಸೆಂಟ್ ಕೆಲಸ ಮಹಾರಾಷ್ಟ್ರದಲ್ಲಾಗಿದೆ. ಗುಜರಾತಲ್ಲಿ ಹೇಳೋದಾದ್ರೆ ಶೇಕಡ ಎಪ್ಪತ್ತರಷ್ಟು ಕೆಲಸ ಆಗಿದೆ. ಮತ್ತು ಇತ್ತೀಚೆಗೆ ಕೂಡ ಜಪಾನ್ನಿಂದ ಆರು ಬುಲೆಟ್ ಟ್ರೈನ್ಗಳನ್ನು ಭಾರತ ಸರ್ಕಾರ ಆರ್ಡರ್ ಮಾಡಿದೆ. ಶಿಂಗ್ಶಾಂಗ್ ಇ ಫೈವ್ ಅನ್ನುವ ಟ್ರೈನ್ಗಳನ್ನು ಭಾರತ ಸರ್ಕಾರ ಆರ್ಡರ್ ಮಾಡಿತ್ತು. ಈಗ ಸದ್ಯಕ್ಕೆ ಆರು, ಮುಂದಿನ ದಿನಗಳಲ್ಲಿ ಹಲವಾರು ಬುಲೆಟ್ ಟ್ರೈನ್ಗಳು ನಮ್ಮ ಭಾರತಕ್ಕೆ ಬರಲಿದೆ. ಒಟ್ಟಾರೆಯಾಗಿ ಹದಿನೆಂಟು ಬುಲೆಟ್ ಟ್ರೈನ್ಗಳಿಗೆ ಭಾರತ ಮತ್ತು ಜಪಾನ್ ನಡುವೆ ಒಪ್ಪಂದ ಆಗಿದೆ. ಮುಂಬೈ ಮತ್ತು ಅಹಮದಾಬಾದ್ಗೆ ಒಂದು ಪಾಯಿಂಟ್ ಸೊನ್ನೆ ಎಂಟು ಲಕ್ಷ ಕೋಟಿಯಷ್ಟು ಖರ್ಚಾಗ್ತಿದೆ. ಅದಕ್ಕೆ ಶೇಕಡ ಎಪ್ಪತ್ತರಷ್ಟು ಲೋನ್ ಅನ್ನ ಜಪಾನ್ ಅವರೇ ತುಂಬಾ ಕಡಿಮೆ ಬೆಲೆಗೆ ಕೊಟ್ಟಿದ್ದಾರೆ. ಮತ್ತು ಅವರು ಜಪಾನ್ ಅವರು ಮೊದಲೇ ಹೇಳಿದ್ರು, ಭಾರತದ ಸ್ನೇಹಕ್ಕೋಸ್ಕರ ನಾವು ಈ ಬುಲೆಟ್ ಟ್ರೈನ್ನ ಟೆಕ್ನಾಲಜಿ ಏನಿದೆಯೋ ಅದನ್ನ ಭಾರತಕ್ಕೆ ಕೊಡ್ತೀವಿ ಮತ್ತು ಕಂಪ್ಲೀಟ್ ಬುಲೆಟ್ ಟ್ರೈನ್ಗೆ ಯಾವ ರೀತಿ ಮೇಂಟೆನೆನ್ಸ್ ಮಾಡಬೇಕು, ಯಾವ ರೀತಿ ನೋಡ್ಕೋಬೇಕು, ಅದರ ಟ್ರೈನಿಂಗ್ ಅನ್ನು ಕೂಡ ನಾವು ಸಾವಿರದ ಜನರವರೆಗೂ ಕೂಡ ಕೊಡ್ತೀವಿ ಅಂತ ಜಪಾನ್ ಪ್ರಾಮಿಸ್ ಮಾಡಿತ್ತು. ಈಗ ಅದೇ ರೀತಿ ಬುಲೆಟ್ ಟ್ರೈನ್ ಅನ್ನ ನಿಮ್ಮ ಭಾರತದಲ್ಲೇ ಮಾಡಿ ಅದಕ್ಕೆ ಏನ್ ಟೆಕ್ನಾಲಜಿ ಬೇಕೋ ಆ ಟೆಕ್ನಾಲಜಿಯನ್ನ ನಾವು ಕೊಡ್ತೀವಿ ಅಂತ ಜಪಾನ್ ಅವರು ಹೇಳ್ತಿದ್ದಾರೆ. ನಾವು ಭಾರತದಲ್ಲಿ ಮಾಡ್ತಿರುವಂತ ಬುಲೆಟ್ ಟ್ರೈನ್ ಯಾವ ರೀತಿ ಇರುತ್ತೆ ಅಂದ್ರೆ ಶಿನ್ಶಾನ್ ಇ ಫೈವ್ ಸಹಜವಾಗಿ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಪರ್ ಅವರ್ ಹೋಗುತ್ತೆ. ಇದು ಸಹಜವಾಗಿ ರೈಲಿನ ಹಳಿಯ ಮೇಲೆ ಹೋಗುತ್ತೆ. ಇದರ ಮ್ಯಾಕ್ಸಿಮಮ್ ಸ್ಪೀಡ್ ಇಷ್ಟೇ ಇರುತ್ತೆ. ಇನ್ನೊಂದು ಟ್ರೈನ್ ಇದೆ ಮ್ಯಾಗ್ಲೀವ್ ಅಂತ. ಈ ಮ್ಯಾಗ್ಲೀವ್ ಅನ್ನೋದು ಹಳಿಯ ಮೇಲೆ ಹೋಗೋದಿಲ್ಲ. ಹಳಿಗಳಿಗೂ ಮತ್ತೆ ರೈಲಿನ ಚಕ್ರಗಳ ನಡುವೆ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನ ಬಳಸಿ, ಅಂದ್ರೆ ನಿಮ್ಗೆ ಸ್ಟೇಷನ್ ಅಲ್ಲಿ ಬಂದಾಗ ಅದು ಹಳಿಯ ಮೇಲೆ ಇರುತ್ತೆ ಟ್ರೈನ್ ಅನ್ನೋದು. ಸ್ಟೇಷನ್ ಇಂದ ಸ್ವಲ್ಪ ದೂರ ಹೋದ ನಂತರ ಒಂದು ನೂರೈವತ್ತು ಇನ್ನೂರು ಕಿಲೋಮೀಟರ್ ಸ್ಪೀಡ್ ಟ್ರೈನ್ ರೀಚ್ ಆದಾಗ ಹಳಿಗಳಿಂದ ಸರಿಸುಮಾರು ನಾಲ್ಕು ಇಂಚು ಮೇಲಕ್ಕೆ ಎದ್ದೇಳುತ್ತೆ. ಸೊ ಅವಾಗ ಫ್ರಿಕ್ಷನ್ ಅನ್ನೋದು ಏನೂ ಇರೋದಿಲ್ಲ. ಆಗ ಹೈಯೆಸ್ಟ್ ಸ್ಪೀಡ್ ಅನ್ನ ಅಚೀವ್ ಮಾಡ್ಬೋದು. ಈಗ ಸದ್ಯಕ್ಕೆ ನಮ್ಮ ಭಾರತದಲ್ಲಿ ಮಾಡ್ತಿರುವಂಥದ್ದು ಶಿನ್ಶಾಂಗ್ ಟೆಕ್ನಾಲಜಿ, ಅಂದ್ರೆ ರೈಲಿನ ಹಳಿಗಳ ಮೇಲೆ ಅತಿ ವೇಗವಾಗಿ ಹೋಗುವಂಥದ್ದು. ಬಟ್ ಇಡೀ ವರ್ಲ್ಡ್ ಅಲ್ಲಿ ನೋಡ್ಕೊಳ್ಳೋದಾದ್ರೆ ಹೈಯೆಸ್ಟ್ ಸ್ಪೀಡ್ ಹೋಗುವಂಥದ್ದು ಮ್ಯಾಗ್ಲೇವ್ ಬುಲೆಟ್ ಟ್ರೈನ್ಗಳು. ಈಗ ಸದ್ಯಕ್ಕೆ ನಮ್ಮ ಭಾರತ ಅದನ್ನ ಅಷ್ಟೊಂದು ತಲೆ ಕೆಡಿಸ್ಕೊಳ್ತಿಲ್ಲ. ಅದಾದ ನಂತರ ನಮ್ಮ ಭಾರತದಲ್ಲಿ ಹೊಸ ಹೊಸ ಸಾಧನೆ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಅದು ಏನಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಂದೇ ಭಾರತ್ ಏನ್ ಟ್ರೈನ್ ಬಂದಿತ್ತು ಅದರ ಸ್ಪೀಡ್ ಮ್ಯಾಕ್ಸಿಮಮ್ ಸ್ಪೀಡ್ ನೂರ ಅರವತ್ತು ಕಿಲೋಮೀಟರ್ ಪರ್ ಅವರ್. ಅದರ ಹಿಂದೆ ರಾಜಧಾನಿ ಎಕ್ಸ್ಪ್ರೆಸ್ ಆಗಿರ್ಬೋದು ಅಥವಾ ಶತಾಬ್ದಿ ಎಕ್ಸ್ಪ್ರೆಸ್ ಆಗಿರ್ಬೋದು, ಅದರ ಸ್ಪೀಡ್ ಕೂಡ ನೂರ ನಲವತ್ತರಿಂದ ನೂರ ಐವತ್ತರವರೆಗೂ ರೀಚ್ ಆಗಿತ್ತು. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿರುವಂತಹ ವಂದೇ ಭಾರತ್ ಮ್ಯಾಕ್ಸಿಮಮ್ ಸ್ಪೀಡ್ ನೂರ ಎಂಬತ್ತು ಕಿಲೋಮೀಟರ್ ಗಂಟೆಗೆ ರೀಚ್ ಆಗಿತ್ತು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚೆನ್ನೈನಲ್ಲಿ ಮಾಡಿರುವಂತಹ ಬುಲೆಟ್ ಟ್ರೈನ್ ಸರಿಸುಮಾರು ಒಂದು ಗಂಟೆಗೆ ಇನ್ನೂರ ಇಪ್ಪತ್ತು ಕಿಲೋಮೀಟರ್ ಚಲಿಸುವಷ್ಟು ಪವರ್ ಅನ್ನ ಹೊಂದಿರುತ್ತೆ. ಮತ್ತು ಮೋದಿಯವರು ಮತ್ತೆ ಏನಾದರೂ ನಾವು ಅಧಿಕಾರಕ್ಕೆ ಬಂದ್ರೆ ನೂರು ದಿನಗಳಲ್ಲಿ ಭಾರತದ ರೈಲ್ವೆ ಇತಿಹಾಸವನ್ನೇ ಬದಲಿಸ್ತೀವಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಮತ್ತು ಹಲವಾರು ಪ್ರಾಜೆಕ್ಟ್ಗಳನ್ನ ರೆಡಿಯಾಗಿ ಇಟ್ಕೊಂಡಿದ್ದಾರೆ ಅಂತೆ. ಮತ್ತೆ ಹಲವಾರು ದೊಡ್ಡದಾಗಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೂ ಕೂಡ ರೆಡಿಯಾಗಿದ್ದಾರೆ. ಕೇವಲ ಭಾರತದ ರೈಲ್ವೆನ ಮಾತ್ರ ಬದಲಿಸೋದಲ್ಲದೆ ಸಿಟಿಗಳ ನಡುವೆ ಮೆಟ್ರೋ ಕನೆಕ್ಟಿವಿಟಿಯನ್ನು ಕೂಡ ತೆಗೆದುಕೊಂಡು ಬರ್ತಾರೆ ಮುಂದಿನ ದಿನಗಳಲ್ಲಿ. ಉದಾಹರಣೆ ಕೊಡೋದಾದ್ರೆ ಇವಾಗ ಬೆಂಗಳೂರು ತುಮಕೂರಿಗೆ ಹೋಗ್ಬೇಕು ಅಥವಾ ಬೆಂಗಳೂರು ಮೈಸೂರಿಗೆ ಹೋಗ್ಬೇಕಂದ್ರೆ ಟ್ರೈನಲ್ಲಿ ಹೋದ್ರೆ ತುಂಬಾ ಲೇಟ್ ಆಗುತ್ತೆ. ಆದ್ರೆ ಸೆಮಿ ಸ್ಪೀಡ್ ಮೆಟ್ರೋ ಟ್ರೈನ್ಗಳನ್ನು ತೆಗೆದುಕೊಂಡು ಬರ್ತಾರೆ. ಈಗಾಗಲೇ ಮುಂಬೈ ಮತ್ತು ಕೆಲವೊಂದು ನಗರಗಳಲ್ಲಿ ಇದು ಆಕ್ಟಿವ್ ಆಗಿದೆ. ಇತ್ತೀಚೆಗೆ ನಮೋ ಭಾರತ್ ಅನ್ನುವ ಮೆಟ್ರೋ ಟ್ರೈನ್ ಅನ್ನ ಲಾಂಚ್ ಮಾಡಿದ್ರು. ಅದು ಹೈಯೆಸ್ಟ್ ಸ್ಪೀಡಲ್ಲೂ ಕೂಡ ಹೋಗುತ್ತೆ. ಅಂದ್ರೆ ಸಹಜವಾಗಿ ನಾರ್ಮಲ್ ಮೆಟ್ರೋ ಟ್ರೈನ್ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಅಥವಾ ಒಂದು ಏರಿಯಾಯಿಂದ ಮತ್ತೊಂದು ಏರಿಯಾಗಳಿಗೆ ಹೋಗುತ್ತೆ. ಆದರೆ ಈ ಸೆಮಿ ಸ್ಪೀಡ್ ಮೆಟ್ರೋ ಟ್ರೈನ್ಗಳು ಒಂದು ನಗರದಿಂದ ಮತ್ತೊಂದು ನಗರಕ್ಕೂ ಕೂಡ ಕರೆದುಕೊಂಡು ಹೋಗುತ್ತೆ. ಅಂದ್ರೆ ಬೆಂಗಳೂರಿನ ಸುತ್ತಮುತ್ತಲು ಚಿಕ್ಕಬಳ್ಳಾಪುರ, ಹೊಸೂರು ಅಥವಾ ತುಮಕೂರು, ಮೈಸೂರು, ಮಂಡ್ಯ, ರಾಮನಗರ ಇಂಥ ಜಾಗಗಳಿಗೆ ಈ ಸೆಮಿ ಸ್ಪೀಡ್ ಮೆಟ್ರೋ ಟ್ರೈನ್ ಸೂಕ್ತವಾಗಿರುತ್ತೆ. ಈ ರೀತಿ ದೊಡ್ಡ ದೊಡ್ಡ ಸ್ಕೀಮ್ಗಳನ್ನ ಮೋದಿ ಸರ್ಕಾರ ರೆಡಿ ಮಾಡ್ಕೊಂಡಿದೆ ಅಂತ ತಿಳಿದು ಬರ್ತಿದೆ. ಏನೇ ಆಗಲಿ, ಇನ್ನೂ ಯಾವ್ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ನಮ್ಮ ಭಾರತದ ಟ್ರೈನ್ಗಳನ್ನ, ಭಾರತದ ರೈಲ್ವೆಯನ್ನ. ಆದರೆ ಮೋದಿಯವರ ವಿರುದ್ಧ ಒಂದು ಆರೋಪ ಕೂಡ ಕೇಳಿ ಬರ್ತಿದೆ. ಮೋದಿಯವರು ಏನೇ ಮಾಡಿದ್ರು ಕೂಡ ಶ್ರೀಮಂತರಿಗೆ ಮಾತ್ರ ಮಾಡ್ತಿದ್ದಾರೆ, ಬಡವರಿಗೆ ಮತ್ತಷ್ಟು ಕಷ್ಟ ಆಗ್ತಿದೆ. ರಿಸರ್ವೇಶನ್ ಬೋಗಿಗಳು ಜಾಸ್ತಿ ಇರುತ್ತೆ, ಜನರಲ್ ಬೋಗಿಗಳು ತುಂಬಾ ಅಂದ್ರೆ ತುಂಬಾ ಕಡಿಮೆ ಇರುತ್ತೆ. ಮತ್ತು ರಿಸರ್ವೇಶನ್ ಬೋಗಿಗಳಲ್ಲಿ ಸರ್ವಿಸ್ ಅನ್ನೋದು ಕೂಡ ತುಂಬಾ ಚೆನ್ನಾಗಿರುತ್ತೆ, ಜನರಲ್ ಅಲ್ಲಿ ವರ್ಸ್ಟ್ ಆಗಿರುತ್ತೆ. ಮೋದಿಯವರು ಕೇವಲ ಶ್ರೀಮಂತರಿಗೆ ಮಾತ್ರ ಈ ರೀತಿ ಮಾಡ್ತಿದ್ದಾರೆ. ಈ ವಂದೇ ಭಾರತ್ ಎಲ್ಲ ಕೇವಲ ಶ್ರೀಮಂತರಿಗೆ, ನೆಕ್ಸ್ಟ್ ಬುಲೆಟ್ ಟ್ರೈನ್ ಕೂಡ ಶ್ರೀಮಂತರಿಗೆ ಅಂತ ಕೆಲವರು ಆರೋಪ ಮಾಡ್ತಿದ್ದಾರೆ. ಏನೇ ಆಗಲಿ, ಬುಲೆಟ್ ಟ್ರೈನ್ ಅನ್ನು ಕೂಡ ಇಷ್ಟು ದಿನ ನಾವು ಬೇರೆ ದೇಶಗಳಿಂದ ತರಿಸ್ಕೊಳ್ತಿದ್ವಿ, ಇನ್ಮುಂದೆ ನಮ್ಮ ಭಾರತದಲ್ಲೇ ಮಾಡ್ತಿದ್ದೀವಿ. ಅದರಲ್ಲೂ ಕೂಡ ನಮ್ಮ ಭಾರತದ ವಂದೇ ಭಾರತ್ ಒಂದು ಹೊಸ ದಾಖಲೆಯನ್ನು ಕೂಡ ಬರೆದಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ದಯವಿಟ್ಟು ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.